ನಮಸ್ಕಾರ ರೀ. ಇವತ್ತಿನ ದಿವಸ ಎಣಗಾಯಿ ಬದ್ನಿಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಎಣಗಾಯಿ ಪಲ್ಯ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರಾಗಿರ್ತೈತಿ ನೋಡಿರಿ. ಬದ್ನಿಕಾಯಿ ತೊಗೊಂಡೇನಿ ಇಲ್ಲಿ ಪಾವು ಕಿಲೋ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡೀನಿ. ಹುಣಸೆಹಣ್ಣು ರಸ, ಬೆಲ್ಲ, ಉಪ್ಪು, ಖಾರ, ಅರ್ಶಿಣ ಪುಡಿ, ಶೇಂಗಾ ಪುಡಿ ಎಲ್ಲ. ಸಣ್ಣಾಗಿ ಈರುಳ್ಳಿ ಹೆಚ್ಚಿಟ್ಕೋಬೇಕು. 2 ಮೀಡಿಯಮ್ ಸೈಜಿನ ಈರುಳ್ಳಿ ಹೆಚ್ಚಿಟ್ಕೊಂಡೀನಿ. ಒಂದು ಬಾಳ್ಗೆ ಇಟ್ಟು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅನ್ನಲಿ. 2 ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಚಾಕನು, ಒಳ್ಳೆ ಘಮ, ಆರೋಗ್ಯಕ್ಕೂ ಒಳ್ಳೆಯದು ನೋಡಿರಿ. 2 ಮೀಡಿಯಮ್ ಸೈಜಿನ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಯಾಕಂದ್ರೆ ಇದು ಎಣಗಾಯಿಗೆ ತುಂಬಬೇಕಲ್ಲ ಸ್ಟಫಿಂಗಿಗೆ, ಅದಕ್ಕೆ ಸಣ್ಣ ಹೆಚ್ಕೋಬೇಕು. ಇದು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಸ್ಮೂತಾಗಿ ಬೇಯಬೇಕು. ಇಷ್ಟಾದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅರ್ಶಿಣ ಪುಡಿ, ಗುರೆಳ್ಳು ಪುಡಿ, ಶೇಂಗಾ ಪುಡಿ. ಆನಂತರ ಒಂದು 2 ಟೇಬಲ್ ಸ್ಪೂನ್ ಹುಣಸೆ ರಸ. ಯಾಕಂದ್ರೆ ಬದನೆಕಾಯಿ ಕಡಿಮೆ ಇದಾವಲ್ಲ, ಅದು ಪ್ರಮಾಣ ತಕ್ಕಂಗೆ ಹಾಕಬೇಕು. ಹೆಚ್ಚಿಗೆ ಅದಾವೋ ಕಡಿಮೆ ಇದಾವೋ. ಹುಳಿಗೆ ತಕ್ಕಷ್ಟು ಬೆಲ್ಲ ಹಾಕಬೇಕು. ಇಷ್ಟಾಗಿಂದ ಚೆಂದಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯೊಳಗೆ ಒಂದು 2 ನಿಮಿಷ ಬೇಯಿಸ್ಕೋಬೇಕು. ಹುಣಸೆಹಣ್ಣಿನ ರಸ ಹಸಿ ಇರ್ತೈತಲ್ಲ, ಚೆಂದಾಗಿ ಅದು ಬೇಯಬೇಕು. ಚಲೋ ಹೊತ್ನಾಗ ಮಸಾಲ ಎಲ್ಲ 2 ನಿಮಿಷ ಬೆಂದ ನಂತರ ಸ್ಟಫಿಂಗ್ ಮಾಡಬೇಕು. ಆಲ್ರೆಡಿ ಬದ್ನಿಕಾಯಿನ ಹೆಚ್ಚಿ ಎಣಗಾಯಿ ಮಾಡೋದಕ್ಕೆ ಹೆಚ್ಚಿ ನೀರಾಗಿ ಇಟ್ಕೊಂಡಿನಿ. ಇವಾಗ ಸ್ಟಫಿಂಗ್ ರೆಡಿ ಆಯಿತು. ಒಂದೊಂದು ಬದ್ನಿಕಾಯಿ ತೊಗೊಂಡು ತುಂಬಾನ ನೋಡಿರಿ. ಹುಳಕ ಗಿಳಕ ನೋಡ್ಕೊಂಡಿರ್ಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಇದು. ಚಪಾತಿಗೂ ಸೈ, ಅನ್ನಕ್ಕೆ ಸಾಂಬಾರೇ ಬೇಡ. ಇದ್ರ ಗ್ರೇವಿ ಒಂದು ಬದ್ನಿಕಾಯಿ ಇದ್ದು ಬಿಟ್ರೆ ಬಿಸಿ ಬಿಸಿ ಅನ್ನಕ್ಕೆ ಮಸ್ತ ರುಚಿ ಆಗ್ತದೆ ನೋಡಿರಿ. ಎಲ್ಲರ ಟೂರು ಪಿಕ್ನಿಕ್ಕು ಹೀಗೆಲ್ಲ ಹೋದಾಗ ಯಾರ್ದಾರ ಮನೆಗೆ ಊಟಕ್ಕೆ ಕಟ್ಕೊಂಡು ಹೋಗೋ ಹೊತ್ನ್ಯಾಗ ಈ ಥರ ಬದ್ನಿಕಾಯಿ ಮಾಡ್ಕೊಂಡ್ರೆ ಭಾಳ ಸೂಪರ್ ಇರ್ತೈತಿ. ಏನು ಚಂದ ಕಾಣಿಸ್ತವೆ ನೋಡಿರಿ. ಬದ್ನಿಕಾಯಿ ಮಾತ್ರ ಫ್ರೆಶ್ ಇರಬೇಕು. ಈ ಥರ ಎಲ್ಲ ಬದ್ನಿಕಾಯಿಗಳನ್ನು ತುಂಬಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಬೇಯಿಸ್ಕೊಳೋಣ.
ಬದ್ನಿಕಾಯಿ ದೊಡ್ಡ ತಗೋಬಾರ್ದು, ಸಣ್ಣ ಸಣ್ಣ ತಗೋಬೇಕು ಎಣ್ಣೆಗಾಯಿಗೆ. ನೋಡ್ರಿ, ಎಲ್ಲ ತುಂಬಿದ್ದಾತು. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋಣ. ಬದ್ನಿಕಾಯಿಗೆ ಹಿಂದಿರೋ ಉದ್ದನ ಕಡ್ಡಿ ಡೇಟು ತೆಗೆದಿಲ್ಲಲ್ಲ ನಾನು, ತೆಗಿಬಾರ್ದು. ಅವು ಹಿಡ್ಕೊಂಡು ತಿನ್ನಾಕ ಮಸ್ತ್ ಆಗ್ತಾವೆ. ಇವಾಗ ನೋಡ್ರಿ, ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು, ಜೀರಾ ಪೌಡ್ರ್ ಹಾಕೋಣ, ಕಾಲು ಕಾಲು ಸ್ಪೂನ್. ಇಷ್ಟು ಹಾಕಿ ಮಿಕ್ಸ್ ಮಾಡಿ ಚೆಂದಾಗಿ ಒಂದು 3 ನಿಮಿಷ ಬೇಯಿಸ್ಬಿಟ್ರೆ ಬದ್ನಿಕಾಯಿ ಜಲ್ದಿ ಬೇಯ್ತತಿ, ರೆಡಿ ಆಗ್ಬಿಡ್ತೈತೆ ನಮ್ಮ ಬದ್ನಿಕಾಯಿ ಎಣಗಾಯಿ ಪಲ್ಯ. ಉತ್ತರ ಕರ್ನಾಟಕದಾಗ ಎಲ್ಲರ ಮನೆಯೊಳಗೂ ಪ್ರತಿದಿನವೂ ಬದ್ನಿಕಾಯಿ ಮಾಡ್ತಾರೆ ನೋಡ್ರಿ, ಅಷ್ಟೊಂದು ಇಷ್ಟ ಈ ಪಲ್ಯ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಖುದ್ದು ರೆಡಿ ಆಗೈತಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.